ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾಯಿದ್ದೀರಾ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆದರೂ ಇಲ್ಲ ಅಕ್ಕ ನಾವು ಚೆನ್ನಾಗಿಲ್ಲ ಅನ್ನೋರಿಗೆ ನೀವು ಚೆನ್ನಾಗಾಗಕ್ಕೆ ಒಂದು ಟಿಪ್ಸ್ನ ತೊಗೊಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ನನಗೆ ಈ ಬ್ಲಾಗ್ಸ್ ಎಲ್ಲ ಬರಲ್ಲ, ನನಗೆ ಬರೀ ರೀಲ್ಸ್ ಅಷ್ಟೇ ಬರೋದು. ಮನೆ ತುಂಬ ಕೆಲಸ ಮಾಡಬೇಕು, ಫೋನ್ ತುಂಬ ರೀಲ್ಸ್ ಮಾಡಬೇಕು, ಇಷ್ಟೇ ನಾನು ಕಲ್ತಿರೋದು. ಆದರೂ ಬ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾವು ಇವತ್ತು ಚೆನ್ನಾಗಿದ್ದೀವಿ ಕಷ್ಟಪಟ್ಟಿದ್ದಕ್ಕೆ. ಕೆಲವರು ಕಷ್ಟಪಡ್ತಾನೆ ಇದ್ದಾರೆ, ಆದರೂ ಚೆನ್ನಾಗಾಗ್ತಿಲ್ಲ. ತುಂಬ ಜನ ಇದ್ದೀರಾ, ನಾನು ಹೇಳಿದ ಮತ್ತೆ ತಪ್ಪು ಅನ್ಸಿದ್ರೆ ನನಗೆ ಬೈಬೋದು ನೀವು, ಅಲ್ವಾ? ಕಷ್ಟಪಟ್ರೂ ಚೆನ್ನಾಗಾಗಕ್ಕಾಗ್ತಾಯಿಲ್ಲ. ಇದ್ದಾರೆ ಕೆಲವರು ಬಡವರು, ಏನು ತಾಯಿ ತಂದೆಯವ್ರದ್ದು ಆಗಲಿ ತಾತ ಅಜ್ಜಿಯವ್ರದ್ದಾಗಲಿ ಯಾವುದೋ ಆಸ್ತಿ ಇಲ್ಲ, ನಾವು ದುಡ್ದೇ ಜೀವನ ಮಾಡಬೇಕು, ಎಷ್ಟು ದುಡಿದ್ರೂ ನಾವು ಚೆನ್ನಾಗಾಗಕ್ಕಾಗ್ತಿಲ್ಲ ಅನ್ನೋರು ಇದ್ದಾರೆ. ಇನ್ನು ತಾಯಿ ತಂದೆ ದುಡ್ಡಲ್ಲಿ, ಅಜ್ಜಿ ತಾತರ ದುಡ್ಡಿಲ್ಲ, ಆಸ್ತಲ್ಲಿ ಚೆನ್ನಾಗಿರೋರು ಕಮೆಂಟ್ ಹಾಕ್ಬೇಡಿ, ನಾವು ಚೆನ್ನಾಗಿದ್ದೀವಿ ನಿನ್ನ ಟಿಪ್ಸ್ ನನಗೆ ಬೇಡ ಅಂತ. ಬೇಕಾಗಿರೋರು ಕೇಳ್ಕೊಳ್ಳಿ, ಆಯಿತಾ? ಫ್ರೆಂಡ್ಸ್, ವಿಷಯ ಏನಪ್ಪ ಅಂದರೆ, ಈಗ ಜನರು ದೇವ್ರನ್ನೇ ಪ್ರಮೋಷನ್ ಮಾಡ್ತಿದ್ದಾರೆ. ಎಲ್ಲಿ ನೋಡಿ ದೇವಸ್ಥಾನಗಳೇ, ಎಲ್ಲಿ ನೋಡಿ ಗುಡಿಗಳೇ, ಎಲ್ಲಿ ನೋಡಿದ್ರು ಹೋಗಿ ಕಾಯಿ ಕಟ್ಟೋದು, ಕಾಯಿ ಕಟ್ಟೋದು, ಕಾಯಿ ಕಟ್ಟೋದು ದೇವಸ್ಥಾನಗಳಿಗೆ. ರಾಯರು ಯಾವತ್ತೂ ನಮಗೆ ಕಾಯಿ ಕಟ್ಟಿ ಅಂತ ಹೇಳಿಲ್ಲ. ಪಾಪ ಅವ್ರು ಮಂತ್ರಾಲಯದಲ್ಲಿ ಆರಾಮಾಗಿ ಕುಂತಿದ್ದಾರೆ, ಅವ್ರನ್ನ ಹುಡಿಕೊಂಡು ಹೋಗೋ ಭಕ್ತರಿಗೆ ಒಳ್ಳೇದು ಮಾಡಬೇಕು ಅಂತ. ಆದರೆ ಜನರು ಅವ್ರನ್ನೇ ಕರ್ಕೊಂಬಂದು ಬೆಂಗಳೂರು ತುಂಬ ಸುತ್ತಿಸ್ತಾ ಇದ್ದಾರೆ, ಅಲ್ವಾ? ಒಂದು ಕಾಯಿ ಬಂದು ನೂರು ರೂಪಾಯಿ ಆಗಿದೆ, ಕಾಯಿ ಚಿಪ್ಪಿಗೆ ಇಪ್ಪತ್ತೈದು ರೂಪಾಯಿ ಆಗಿದೆ. ಅದಕ್ಕೆ ನಾಳೆಯಿಂದ ತೆಂಗಿನ ಚಿಪ್ಪ ಹಾಯಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ ನಾನು ಚೀಲ ತೊಗೊಂಡು. ಹ್ಞೂ ನಿಜ, ಒಂದು ಹತ್ತು ಕೆ ಜಿ ಹಾಯ್ಕೊಂಬಂದ್ರೆ ಎಷ್ಟಾಗತ್ತೆ ಹೇಳಿ? ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಒಂದು ಮಧ್ಯಾಹ್ನಕ್ಕೆ ಹಾಯ್ಕೊಂಬಂದು ಬಿಡ್ಬೋದು ಅಲ್ವಾ? ಅದರಲ್ಲೇನು ತಪ್ಪಿಲ್ವಲ್ಲ? ಕಳ್ತನ ಮಾಡೋಕೆ ಹೋಗ್ತೀನಿ ಅಂತ ಏನು ಹೇಳ್ತಿಲ್ಲ, ಕೆಲಸ ಮಾಡೋಕೆ ಹೋಗ್ತೀನಿ ಅಂತ ಹೇಳ್ತಿದ್ದೀನಿ. ನಮ್ಮ ಜನ ಹಂಗೆ ಮಾಡಿದ್ದಾರೆ, ಎಲ್ಲೋದ್ರೂ ಕಾಯಿ ಕಟ್ಟಿ ಕಾಯಿ ಕಟ್ಟಿ ಕಾಯಿ ಕಟ್ಟಿ. ನಾನು ಮೊನ್ನೆ ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ, ಹೆಸ್ರು ಹೇಳಲ್ಲ, ಕಾಯಿ ಕಟ್ಟಮ್ಮ ಅಂತಾರೆ. ನಾನು ಅದಕ್ಕೆ ಹೇಳ್ದೆ, ಕಾಯಿ ಅಂತ ಕಟ್ಟಬೇಕು, ಒಂದು ಕಲ್ಲು ಕಟ್ಟಿದ್ರಾಗಲ್ವಾ? ದೇವ್ರಿರೋದೇ ಕಲ್ಲಲ್ಲಿ, ಎಲ್ಲಿ ನೋಡಿದ್ರು ಕಲ್ಲಲ್ಲೇ ದೇವ್ರು ಕುಂಡಿಸಿರೋದು, ಕಾಯಿನೇ ಯಾಕೆ ಕಟ್ಟಬೇಕು, ಒಂದು ಹೂವು ಕಟ್ಟಿದ್ರಾಗಲ್ವಾ ಸ್ವಾಮಿ ಅಂದೆ. ಎದ್ದು ಹೋಗಮ್ಮ ಮನೆ ಕಡೆ ಅಂದರು, ಎದ್ದು ಬಂದೆ. ಇನ್ನೇನು ಮಾಡೋದು? ಹಾಗೆ ನಾನು ನಿಮಗೆಲ್ಲ ಟಿಪ್ಸ್ ಕೊಡ್ತೀನಿ, ಅದು ಸಾಕ್ಷಿ ಸಮೇತ ಕೊಡ್ತೀನಿ. ನಾನು ಏನು ಜಾಗದಲ್ಲಿ ಕುಂತಿದ್ದೀನಿ ನೋಡಿ, ಇದೇ ಜಾಗದಲ್ಲಿ ಕುತ್ಕೊಂಡ್ರು ಇವತ್ತೆಲ್ಲ ನೀನು ಯಾಕೆ ಹಿಂಗೆ ಕುಂತಿದ್ದೀಯ ಅನ್ನಲ್ಲ. ಯಾಕೆಂದರೆ ಕುತ್ಕೊಂಡುವಾಗ ನಾನು ದುಡ್ದಿದ್ದೀನಿ ಚೆನ್ನಾಗಿ, ಈಗ ದುಡಿಯುವಾಗ ಕುತ್ಕೊಂಡಿದ್ದೀನಿ ಅಷ್ಟೇ. ನಿಮಗೂ ಅದೇ ಮಾತು ಹೇಳ್ತೀನಿ, ನೀವು ದುಡ್ಕೊಂಡು ತಿನ್ನುವಾಗ ಕೂತ್ಕೊಂಡು ತಿಂದರೆ, ಕೂತ್ಕೊಂಡು ತಿನ್ನುವಾಗ ಬೇಡ್ಕೊಂಡು ತಿನ್ನಬೇಕಾಗತ್ತೆ. ದಯವಿಟ್ಟು ಕಾಲು ಕೈ ಚೆನ್ನಾಗಿದ್ದಾಗಲೇ ದುಡೀರಿ. ಭಗವಂತ ನಮ್ಗೆ ಇವತ್ತೇನೂ ಕಷ್ಟ ಕೊಟ್ಟಿಲ್ಲ, ಹೊಟ್ಟೆ ಬಟ್ಟೆ ಕರೆಕ್ಟಾಗಿ ಆಗುತ್ತೆ. ಇನ್ನು ಟಿಪ್ಸ್ ಏನು ಅಂತೀರಾ? ಕೆ ಎರಡು ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ನೀವು ನಂಬ್ತೀರೋ ಇಲ್ವಾ ನಿಮಗೆ ಬಿಟ್ಟಿದ್ದು. ನೋಡಿ ಫ್ರೆಂಡ್ಸ್, ಫಸ್ಟ್ ದಿನ ಪೂಜೆ ಮಾಡಿದ್ದು ನಾನು ಈ ಗಿಡಕ್ಕೆ. ಅವತ್ತೇ ಹೋಗಿ ಫೋನ್ ತೊಗೊಂಡು ಬಂದೆ. ಫಸ್ಟ್ ವಿಡಿಯೋ ಕೂಡ ಇದೆ ನನ್ನ ಫೋನಲ್ಲಿ, ಗಾಡ್ ಪ್ರಾಮಿಸ್ ಸುಳ್ಳಲ್ಲ. ಫಸ್ಟ್ ದಿನ ಪೂಜೆ ಮಾಡಿದ ವಿಡಿಯೋ ಇದು.
ಇದು ನೋಡಿ, ಇವಾಗ ವಿಡಿಯೋ ಮಾಡ್ತಾ ಇರೋದು ನಮ್ಮ ಮನೆ ಒಳಗಡೆಯಿಂದನೇ ನಿಂತ್ಕೊಂಡು. ಈಗ ಹೆಂಗಿದೆ ಗಿಡ ಅಂದರೆ, ಈಗ ಪೂಜೆ ಮಾಡಿಲ್ಲ ಐದು ದಿವಸದಿಂದ. ಕೆಲವ್ರಿಗೆ ಅರ್ಥ ಆಗುತ್ತೆ ಅನ್ಕೊಂತೀನಿ. ಐದು ದಿವಸದಿಂದ ಪೂಜೆ ಮಾಡಿಲ್ಲ. ಇದು ಯಾವ ಮಟ್ಟಕ್ಕಿದೆ ಅಂದರೆ, ಹತ್ತು ವರ್ಷದ ಗಿಡ ಇದು. ಮಾಟ ಮಂತ್ರ ಮಾಡಿ ಎಲ್ಲ ಒಣಗಿಸ್ಬಿಟ್ಟಿದ್ರು. ಆದರೆ ಇವತ್ತು ಮನೆಯಿಂದ ಮೇಲಿರೋ ಥರ ಬೆಳೆಸಿದ್ದೀನಿ ನಾನು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳ್ದಂಗೆ ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇದರಿಂದ ನನಗೇನು ಲಾಭನೂ ಇಲ್ಲ, ನನಗೇನು ಲಾಭ ಬೇಡ. ದೇವ್ರು ನನ್ನ ಚೆನ್ನಾಗಿ ಮಡಗಿದೆ, ನನಗಷ್ಟೇ ಸಾಕು. ಇವತ್ತಿಂದಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡಿ, ಒಂದೆರಡು ಮೂರು ತಿಂಗಳು ಮಾಡಿ, ಆವಾಗ ನೋಡಿ ನಿಮ್ಮ ಮನೆ ಸ್ಥಿತಿ, ನಿಮ್ಮ ಮನಸ್ಥಿತಿ ಎರಡೂ ಬದಲಾಗುತ್ತೆ. ತುಂಬ thanks ಅಕ್ಕ ಅಂತ ಮತ್ತೆ ಮೆಸೇಜ್ ಮಾಡ್ತೀರ. ಎಲ್ಲರಿಗೂ ಒಳ್ಳೆಯದಾಗಲಿ.